ಈ ದಿನ ಈ ವೇದಿಕೆಗೆ ಆಗಮಿಸಿ ಪುರುಷೋತ್ತಮದಾಸ್ ಹೆಗಡೆಯವರ ಕಾಳಿದಾಸನ ಮೇಘದೂತ ವಿಭಿನ್ನ ಕೋನಗಳ ಅವಲೋಕನ ಈ ಕೃತಿಯನ್ನ ಲೋಕಾರ್ಪಣೆ ಮಾಡಿಕೊಟ್ಟಂತಹ ಶ್ರೀಯುತ ಅಡಗೂರು ಎಚ್ ವಿಶ್ವನಾಥ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಕಾಳಿದಾಸ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸಂಘ ಬೆಂಗಳೂರು ಇವರ ಸಹಯೋಗದೊಂದಿಗೆ ಕೃತಿಕಾರರಾದಂಥ ಶ್ರೀ ಪುರುಷೋತ್ತಮ ಹೆಗಡೆಯವರು ಬರೆದಿರ್ತಕ್ಕಂಥ ಕಾಳಿದಾಸನ ಮೇಘದೂತ ಒಂದು ವಿಭಿನ್ನ ಕೋನಗಳ ಅವಲೋಕನ ಕೃತಿಯನ್ನು ಈ ಲೋಕಾರ್ಪಣೆ ಮಾಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಚಿಂತನಶೀಲರು, ಸಾಹಿತಿಗಳು, ಇಂಥ ಹಲವಾರು ಐತಿಹಾಸಿಕ ಪುಸ್ತಕಗಳಿಗೆ ಕಾರಣೀಭೂತರಾದಂಥ ಸನ್ಮಾನ್ಯ ಶ್ರೀ ನಾರಾಯಣ ಭಟ್ಟ ಅವರೇ ಮತ್ತು ಇಂದಿನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಚೀಫ್ ಇಂಜಿನಿಯರ್ ಆಗಿದ್ದಂಥ ಶ್ರೀ ದೇವರಾಜ್ ಮತ್ತು ಬಹುಶಃ ವಿದೇಶದಲ್ಲಿದ್ದರೂ ಕೂಡ ಭಾರತದ ಆಧ್ಯಾತ್ಮಿಕ ಮತ್ತು ಸಂಸ್ಕೃತಿಯ ಸೊಬಗನ್ನು ಸದಾಕಾಲವೂ ಮೇಳೈಸಿಕೊಂಡು ಬಂದಂಥ ನಮ್ಮೂರಿನವರೇ ಆದ ಡಾಕ್ಟರ್ ನಾಗರಾಜರವರೇ ಮತ್ತು ಶ್ರೀ ಗುರುಪಾದ ಸ್ವಾಮಿಯವರೇ ಮತ್ತು ನಮ್ಮ ಶ್ರೀ ದೊಡ್ಡೇಗೌಡ್ರೇ, ಮೇಲಾಗಿ ನಮ್ಮ ಪ್ರದೇಶ ಕುರುಬರ ಸಂಘದ ಕಾರ್ಯಾಧ್ಯಕ್ಷರಾಗಿ ನಿರಂತರವಾಗಿ ಬಹಳಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂಥ ಶ್ರೀ ನಿಂಗಪ್ಪನವರೇ ಮತ್ತೆಲ್ಲ ವೇದಿಕೆಯಲ್ಲಿರುವ ಸ್ನೇಹಿತರುಗಳೇ, ವಿಶೇಷವಾಗಿ ಈ ಕಾರ್ಯಕ್ರಮದ ಕಾರಣೀಭೂತರು, ಬೆನ್ನೆಲುಬು ಮತ್ತು ಕೃತಿಕಾರರು ಆದಂಥ ಸನ್ಮಾನ್ಯ ಶ್ರೀ ಪುರುಷೋತ್ತಮ್ ಹೆಗಡೆಯವರು ಮತ್ತು ಇವತ್ತು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಅವರ ಅಭಿಮಾನದ ಸ್ನೇಹಿತರುಗಳು, ಅಪಾರವಾದಂಥ ಅಧಿಕಾರಿ ಬಂಧುಗಳು ಮತ್ತು ವಿಶೇಷವಾಗಿ ಅವರ ಹುಟ್ಟೂರು ಹುಣಸೂರು, ಬೆಳೆದೂರು ಹುಣಸೂರು, ಆ ಹುಣಸೂರಿನಿಂದ ಇಲ್ಲಿಗೆ ಬಂದಿರತಕ್ಕಂಥ ನಮ್ಮ ಹುಣಸೂರಿನ ಹಿರಿಯರೇ, ಯಜಮಾನರುಗಳೇ ಮತ್ತು ಸ್ನೇಹಿತರುಗಳೇ, ಜೊತೆಯಾಗಿ ಅವರ ಕುಟುಂಬದ ಎಲ್ಲ ಸದಸ್ಯ ಬಂಧುಗಳೇ ಮತ್ತು ಸ್ನೇಹಿತರೇ, ಮಾಧ್ಯಮದ ಬಂಧುಗಳೇ, ವಿಶೇಷ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಬಹಳ ಸಂತೋಷ ಇವತ್ತು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಿಗೆ ಇವತ್ತು ಬಹಳ ಸಂತೋಷ ಪಡ್ತಾ ಇರೋರು ಅಂದರೆ ಅವರಿಗೆ ಜನ್ಮ ಕೊಟ್ಟಂಥ ತಂದೆ ಹುಚ್ಚಪ್ಪನವರು, ತಾಯಿ ಸುನಂದಮ್ಮನವರು, ಹೆಂಡತಿ ಲೀಲಾವತಿಯವರು, ಅಲ್ಲ ಅತ್ತೆ ಲೀಲಾವತಿಯವರು, ಮಾವ ಮಲ್ಲಯ್ಯನವರು, ಮಗಳು ಶಿಲ್ಪ, ಹೆಂಡತಿ ಶಿಲ್ಪ ಮತ್ತು ಮಗಳು ಸಾರಿ ಸಿಂಚನಾ ಹೆಗಡೆಯವರು, ಲೀಲಾವತಿಯವರು, ಮಲ್ಲಯ್ಯನವರು, ಶಿಲ್ಪ ಅವರು, ಹೆಗಡೆಯವರು, ಲೀಲಾವತಿಯವರು, ಇಡೀ ಕುಟುಂಬ ಇವತ್ತು ಬಂದಿದೆ. ಜೊತೆಗೆ ನಮ್ಮ ಹುಣಸೂರಿನವರೆಲ್ಲ ಬಂದಿದ್ದಾರೆ. ಬಹುಶಃ ಇವತ್ತು ಬಹಳ ಸಂತೋಷದಿಂದ ಯಾರಿಗೆ, ಹೆಗಡೆಯವರಿಗೆ. ನಾನು ಬರೆದಿದ್ದು ಬಹಳ ದೊಡ್ಡ ವಿಚಾರ, ಜನ ಓದೋದು ದೊಡ್ಡ ವಿಚಾರ ಅಲ್ಲ. ಆದರೆ ಈ ದಿವಸ ಬಂದಿಲ್ಲ ಹಾಜರಿದ್ದು ನನ್ನ ಮಗ ಇದೆಲ್ಲ ಬರೆದಿದ್ದಾನಲ್ಲ, ನಮ್ಮ ಹುಡುಗ ಇದನ್ನೆಲ್ಲ ಬರೆದಿದ್ದಾನಲ್ಲ ಅಂತಕ್ಕಂಥ ಅಭಿಮಾನವನ್ನು ಪಡ್ತಾ ಇದ್ದಾರಲ್ಲ ಜನ, ಅದು ಬಹಳ ಮುಖ್ಯ ಅಂತಕ್ಕಂಥದ್ದು. ಅದನ್ನು ಪಂಪ ಮಹಾಕವಿ ಒಂದು ಕಡೆ ಹೇಳ್ತಾನೆ, ಆರ ಅಂಕುಶ ಮಿಟ್ಟೊಡೆ ನೆನೆಯದೆ ಬಿಡದೆನ್ನ ಮನ ಬನವಾಸಿ ನಗರವಮ್ಮಂತೆ. ಬನವಾಸಿ ನಗರವಮ್ಮ, ಯಾರು ಅಂಕುಶ ಹಾಕಿದರೂ ಕೂಡ ನನ್ನ ತವರನ್ನ, ನನ್ನ ಹೆತ್ತೂರನ್ನ, ಒಡಲನ್ನು ನಮ್ಮ ನೆನೆಯುವುದ ನಿಯಂತ್ರಣ ಮಾಡಲಿಕ್ಕೆ ಯಾರ ಕೈಲೂ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಪಂಪ ಮಹಾಕವಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಹಾಗಾಗಿ ಇವತ್ತು ಹೆಗಡೆಯವರು ಇಡೀ ಜಗತ್ತಿಯವರಿಗೆ ಇಂತಹ ಅಭಿನಂದನೆ ಮಾಡಿ ಪುಸ್ತಕ ಬಿಡುಗಡೆ ಮಾಡಿದ್ರು ಸಂತೋಷ ಆಗ್ತಿಲ್ಲ.
ನನ್ನ ಜೊತೆ ಓದ್ದವರು, ನನ್ನ ಜೊತೆ ಕಲ್ತವರು, ನನ್ನ ಜೊತೆ ಕೆಲಸ ಮಾಡಿದವರು, ನನ್ನ ಜೊತೆ ಬದುಕನ್ನು ಹಂಚಿಕೊಟ್ಟವರು, ನನಗೆ ಬದುಕು ಕೊಟ್ಟವರು ಇಲ್ಲೆಲ್ಲ ಇದ್ದಾರಲ್ಲ ಅಂತಕ್ಕಂಥದ್ದೇ ಹೆಗಡೆಯವರಿಗೆ ಬಹಳ ಸಂತೋಷವಾದಂಥ ವಿಚಾರ. ಹಾಗಾಗಿ ಸ್ನೇಹಿತರೆ, ಹೆಗಡೆಯವರು ಮೂರು ಕಾವ್ಯಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಂದು ಇಂಗ್ಲಿಷ್ ಕಾವ್ಯ, ಇನ್ನೊಂದು ಕಾಳಿದಾಸ, ಹುಡುಗಾಟಿಕೆಯಲ್ಲ ಮೇಘದೂತ. ಅದು ಏನು ಅನುವಾದ ಮಾಡಿರುವಂಥದ್ದು, ಅನುವಾದ ಮಾಡಿರೋ, it's a translation. Translation is not that easy, that too from Sanskrit. ಸಂಸ್ಕೃತದಿಂದ ಕನ್ನಡ ಭಾಷೆಗೆ ಅನುವಾದ ಮಾಡುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಪದೇ ಪ್ರತಿ ಪದಗಳ ಪ್ರಯೋಗಗಳು, ಆ ಪದಗಳಲ್ಲಿರ್ತಕ್ಕಂಥ ಭಾವಾತ್ಮಗಳು, the spirit of the word, very very important. It's not that easy. No, it's not that easy. ಸಂಸ್ಕೃತದಿಂದ ಕನ್ನಡಕ್ಕೆ ತರ್ಜುಮೆ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಅದನ್ನ ಹುಣಸೂರಿಯ ಹುಣಸೂರಿನ ಕಲ್ಕುಂಕೆಯ ಕುರುಬರ ಹುಡುಗನೊಬ್ಬ ಕಾಳಿದಾಸನು ಬರೆದ ಸಂಸ್ಕೃತ ಮೇಘದೂತವನ್ನ ಅವನು ತರ್ಜುಮೆ ಮಾಡಿ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ನಾರಾಯಣ್ ಭಟ್ ಅವರಂತಹ ಪಂಡಿತರ ಸಮ್ಮುಖದಲ್ಲಿ, ತಮ್ಮೆಲ್ಲರ ಸಮಕ್ಷಮದಲ್ಲಿ ಬಿಡುಗಡೆ ಆಗ್ತದೆ ಅಂತಂದರೆ great. I must congratulate Mister Purushottama Hegde for his contribution. I must congratulate. ಪುಸ್ತಕ ಬರೆಯುವುದು ಸುಲಭ ಅಲ್ಲ. ನಾನು ಸುಮಾರು ಏಳೆಂಟು ಪುಸ್ತಕಗಳು ಬರೆದಿದ್ದೀನಿ. ಬಟ್ ನನ್ನ ಯಾವ ಪುಸ್ತಕಗಳು ಕಥೆ ಕವನಗಳೆಲ್ಲ, ಬದುಕಿನ ಆಯಾಮಗಳು, ನಾವೇ ಬದುಕಿರುವಂಥದ್ದನ್ನು ಬರೀತಾ ಹೋಗಿರುವಂಥದ್ದು. ಹಾಗಾಗಿ ಇವತ್ತು ಬರೆದಿರ್ತಕ್ಕಂಥ ಈ ಕಾಳಿದಾಸನ ಮೇಘದೂತ, ಅಬ್ಬ ಕಾಳಿದಾಸನ ಕಲ್ಪನೆ ಅದು ಎಂತಾದ್ರಿ, ಅದು ಎಂಥದ್ದು ಕಲ್ಪನೆ ಅದು. ಮೇಘದೂತ ಯಾರು ದೂತ, ಯಾಕಾಗಿ ದೂತ? ನನ್ನ ಪ್ರೀತಿಯನ್ನ ನನ್ನ ಪ್ರಣಯಗಾರ್ತಿಯಲ್ಲಿ ನಿವೇದನೆ ಮಾಡಿಕೊಳ್ತಕ್ಕಂಥ ನಿವೇದನೆ, ಪ್ರೀತಿಯನ್ನ ನಿವೇದನೆ ಮಾಡಿಕೊಳ್ತಕ್ಕಂಥ ನನ್ನ ಮೂಲಕ ಒಬ್ಬ ದೂತ ಅವನು. ದೂತ ಯಾರು ದೂತ ಇಲ್ಲಿ? ಮೇಘವೇ ದೂತ ಇಲ್ಲಿ, ಮೋಡವೇ ಅವನ ದೂತ, ಮೇಘವೇ ಅವನ ದೂತ. ಕನಕದಾಸರ ನಳದಮಯಂತಿಯಲ್ಲಿ, ನಳದಮಯಂತಿಯಲ್ಲಿ ಹಂಸ ಪಕ್ಷಿಯೇ ದೂತ, ಪ್ರೀತಿಯ ದೂತ ಅದು.
ಹನುಮನಿಗೆ, ಸೀತಾದೇವಿಗೆ ರಾಮನುಂಗುರವನ್ನ ಹೋಗಿ ತಲುಪಿಸ್ಲಿಕ್ಕೆ ರಾಮನೇ ದೂತ, ರಾಮದೂತ ಹನುಮಾನಕಿ ಅಂತ ಹೇಳ್ತೀವಲ್ಲ ನಾವು, ರಾಮದೂತ. ಹಾಗಾಗಿ ಇವೆಲ್ಲವೂ ಕೂಡ ಹೇಗೆ ಉದ್ದಕ್ಕೂ ಕೂಡ ಮನುಷ್ಯ ಸಂಬಂಧಗಳು ವೆರಿ ವೆರಿ ಇಂಪಾರ್ಟೆಂಟ್. ಮನುಷ್ಯ ಸಂಬಂಧಗಳು, the human relationship, but to that to a man and a woman. ಒಬ್ಬ ಹೆಣ್ಣು ಗಂಡುಗಳ, ಪ್ರಕೃತಿ ಮತ್ತು ಪುರುಷನ ನಡುವಿನ ಸಂಬಂಧಗಳು, ಅದನ್ನು ತಲುಪಿಸುವವರು ಆನಂದ ಪಡುವವರು. ಓಹ್, ಅದರಲ್ಲೂ ಜಾಗತಿಕ ಜಗತ್ತಿನ ಭಾರತದಲ್ಲಿ ಮಾತ್ರ ಇಂತಹ ವಿಶೇಷಕ್ಕೆ ಕಾರಣ. ಬೇರೆಲ್ಲಿಯೂ ಕೂಡ ಇಂಥ ಹೆಣ್ಣು ಗಂಡಿನ ಸಂಬಂಧ, ಸಮಾಗಮ, ಪ್ರೀತಿ, ವಿಶ್ವಾಸ, ಸಮಾಧಿಗಳು ಆಗುವಂಥದ್ದು ಭಾರತದಲ್ಲಿ ಮಾತ್ರ ಸಾಧ್ಯ. ಬೇರೆ ಕಡೆ I love you, divorce, get out ಅಷ್ಟೇ. ಸೊ ಹಾಗಾಗಿ ಇವತ್ತು ಬಹಳ ಸೊಗಸಾದ ಒಂದು ಕೃತಿಯನ್ನ ನಮ್ಮ ಹೆಗಡೆಯವರು, ನಮ್ಮ ಕಾಳಿದಾಸ ಪ್ರೇಮ ಕವಿ, ಅವನು ಕುರುಬರವನು ಅಂತ ಹೇಳ್ತಾರೆ. ಕಾರ್ಯಗಿದ್ದ ಅವರು ಕಪ್ಪಗಿದ್ದ, ಅದಕ್ಕೆ ಕುರುಬನ ಕೇಳ್ತಾ ಇದ್ದೆ ನಾರಾಯಣ್ ಭಟ್ರಿಗೆ, ಏನದು ಅಂತ. ಹೌದು ಸರ್, ಅವರು ಕಾಳಿ, ಕಾಳಿ ಕಪ್ಪಲ ಕಾಳಿ ದೇವತೆ ಅವರ ಹೆಸರು. ನಾನೊಂದ್ಸರಿ ಹೀಗೆ ಹರಿದ್ವಾರಕ್ಕೆ ಹೋದೆ. ಹರಿದ್ವಾರಕ್ಕೆ ಹೋದೆ, ಅಲ್ಲಿ ಒಂದು ಮಠ ಇತ್ತು, ಕಾಲಿ ಕಂಬಲ್ವಾಲ್ ಮಹಾರಾಜ್. ಅರೆ, ಕಾಲಿ ಕಂಬಲ್ವಾಲ್ ಯಾರು ಬರ್ತಾರೆ? ಕಾಲಿ ಕಂಬಲ್ವಾಲ್, ಕರಿ ಕಂಬಳಿ ಮಹಾರಾಜ ಯಾರು ಇವನು ಇಲ್ಲಿ ಅಂತ. ಆಮೇಲೆ ಅಲ್ಲಿ ಒಳಗೆ ಹೋಗಿ ಯಾರು ಏನು ಇಲ್ಲ ಸ್ವಾಮಿ, ಈ ಕುರಿಗಿರಿ ಮೇಯಿಸ್ತಾರಲ್ಲ ಅವ್ರಿಗೊಬ್ಬ ಗುರು ಇದ್ದಾನೆ ಇಲ್ಲಿ ಅಂತ. ಅಷ್ಟು ವರ್ಷದಿಂದ ನಾನು ಹೇಳ್ಕೊಂಡ್ ಬಂದಿದ್ದನ್ನ ಶೆಫರ್ಡ್ಸ್ ಇಂಡಿಯಾ ಇಂಟರ್ನ್ಯಾಷನಲ್ ಮಾಡಿದ ಮೇಲೆ ನಾನು ಹೋಗ್ಲಿಕ್ಕಾಗಲಿಲ್ಲ, ನನಗೆ ಹುಷಾರಿಲ್ಲ. ಈಗ ಒಂದು ತಿಂಗಳಿಗೆ ನಾವು ರೇವಣ್ಣವರು ಹೋಗಿದ್ದು. ಅಲ್ಲಿ ಇವತ್ತಿನ ದಿವಸ ಒಂದು ಆಶ್ರಮ, ಸುಮಾರು ಇಪ್ಪತ್ತು ರೂಮ್ಗಳ ಒಂದು ಕೊಠಡಿಯನ್ನ ಖಾಲಿ ಕಂಬಲ್ವಾಲ್ ಭವನದಲ್ಲಿ ಕಟ್ಟಿ ಇದು ನಮ್ದು ಅಂತಕ್ಕಂಥದ್ದು ಹೇಳ್ತಾರೆ.
ಸೊ ಹಾಗಾಗಿ ಕಾಳಿದಾಸ ಶೂದ್ರ ಸಮುದಾಯದ, ಕುರುಬ ಸಮುದಾಯದಲ್ಲಿ ಹುಟ್ಟಿದಂಥ ನಿಜ. ಕಾಳಿದಾಸ ಇರ್ಬೋದು, ಸರ್ವಜ್ಞ ಇರ್ಬೋದು, ಇವರೆಲ್ಲ ಶೂದ್ರ ಸಮುದಾಯದಲ್ಲಿ, ವಾಲ್ಮೀಕಿ ಇರ್ಬೋದು, ಇವರೆಲ್ಲ ಶೂದ್ರ ಸಮುದಾಯದ ಸಮುದಾಯದಲ್ಲಿ. ಬಟ್ ಅದೆಲ್ಲಕ್ಕಿಂತ ನಾವು ನೋಡ್ತಾ ಇರೋದು ಅಂತಂದ್ರೆ ಕಾಳಿದಾಸನನ್ನ ಸಾಮಾನ್ಯ ಜನಕ್ಕೆ ಹೆಚ್ಚು ಪರಿಚಯ ಮಾಡಿದಂಥವ್ರು ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಶೇಷವಾಗಿ ಕನ್ನಡ ಚಿತ್ರರಂಗ. ಕನ್ನಡ ಚಿತ್ರರಂಗ ನಮಗೆ ಗೊತ್ತಿದ್ದು ನಿಜ, ಕಾಳಿದಾಸನು ಗೊತ್ತಿತ್ತು, ಕನಕದಾಸನು ಗೊತ್ತು. ಆದರೆ ಕನಕದಾಸ ಗೊತ್ತಿರೋಷ್ಟು ಕಾಳಿದಾಸ ನಮಗೆ ಗೊತ್ತಿಲ್ಲ. ಇವರಿಬ್ರು ಗೊತ್ತಿರೋಷ್ಟು ಅಹಲ್ಯಾಬಾಯಿ ಗೊತ್ತಿಲ್ಲ. ಬಟ್ ಈಚೆಗೆ ಸಂಗೊಳ್ಳಿ ರಾಯಣ್ಣ ಎಲ್ಲ ಕಡೆಗೂ ಗೊತ್ತಾಗ್ತಾ ಇದ್ದಾನೆ. ಅವನ ಶೌರ್ಯ, ಸಾಹಸ, ಸ್ವಾತಂತ್ರ್ಯ ಪ್ರೇಮ ಅದು ಎಲ್ಲೆಡೆಯೂ ಕೂಡ ಬಿತ್ತರಿಸ್ತಾ ಇದೆ. ಆದರೆ ಕಾಳಿದಾಸನನ್ನು ನಾವು ಹೆಚ್ಚು ಪರಿಚಯ ಆಗಲೇಬೇಕಾಗ್ತದೆ. ಜಗತ್ತಿನ ಅತ್ಯಂತ ಶ್ರೇಷ್ಠ ಕವಿ, ಶೇಕ್ಸ್ಪಿಯರ್ಗೆ ಸಮಸಾಟಿಯಾಗಿ ಮೀರಿ ನಿಲ್ಲತಕ್ಕಂಥ ಒಬ್ಬ ಕವಿ. ಇದನ್ನೇ ನಾವು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸುವಿ ಫೆಬ್ರವರಿ ಎಂಟು ಒಂಬತ್ತರಲ್ಲಿ ಮೊದಲ ಗುರು ವೀರೇಂದ್ರ ಕೇಶವ ತಾರಕಾನಂದಪುರಿ ಸ್ವಾಮಿಯವರ ಪಟ್ಟಾಭಿಷೇಕದ ದಿವಸ ಮಾಧ್ಯಮದವರು ಕೇಳಿದ ನನಗೆ ಇದರ ಗುರಿ ಏನು, ಉದ್ದೇಶ ಏನು ಅಂತ. ಇದಿಷ್ಟೇ ಗುರಿ. ನಾವು ಕಟ್ಟಿರ್ತಕ್ಕಂಥ ತಳಹದಿ ಯಾವುದು? ತಳಹದಿ ಯಾವುದು? ಕಾಳಿದಾಸನ ಸಾಹಿತ್ಯ ಪ್ರೇಮ, ಕನಕದಾಸನ ಸಾಮಾಜಿಕ ನ್ಯಾಯ, ಸಂಗೊಳ್ಳಿ ರಾಯಣ್ಣನ ಶೌರ್ಯ, ಅಹಲ್ಯಾಬಾಯಿಯರ ಶಿವಭಕ್ತಿ, ಇದರ ಆಧಾರದ ಮೇಲೆ ಈ ಕಾಳಿದಮ್ಮ ಕಾಗಿನೆಲೆ ಮಹಾಸಂಸ್ಥಾನವನ್ನು ಕನ್ ಕಟ್ಟಿದ್ರು ಅಂತಕ್ಕಂಥದ್ದು. ಹಾಗೆ ಇವರೆಲ್ಲರೂ ಕೂಡ ನಮ್ಮ ಆದರ್ಶ ಪುರುಷರು. ಡಾಕ್ಟರ್ ರಾಜ್ಕುಮಾರ್ ಅದೆಷ್ಟು ಸೊಗಸಾಗಿ ಕಾಳಿದಾಸನ ಪಾರ್ಟನ್ನ, ಆ ಕಾಳಿ ಹೇಗೆ ಅವನ ನಾಲ್ಗೆ ಮೇಲೆ ಬರೀತಾಳೆ, ನಿಜಕ್ಕೂ ಅದು ರೋಮಾಂಚನ. ಆ ಸಿನಿಮಾ ನೋಡಿ ಇಪ್ಪತ್ತಾರು ವಾರಗಳ ಕಾಲ ಇಪ್ಪತ್ತೈದು ಸಿನಿಮಾದಲ್ಲಿ ನಡೀತಾರೆ ಡಾಕ್ಟರ್ ರಾಜ್ಕುಮಾರ್. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯ ನಿಜಕ್ಕೂ ಹೇಳ್ತೀನಲ್ಲ, ಡಾಕ್ಟರ್ ರಾಜ್ಕುಮಾರ್ನಂತವನು ಇನ್ನೊಬ್ಬ ಹುಟ್ಟು ಬರಲ್ಲ, ಇನ್ನೊಬ್ಬ ಹುಟ್ಟು.
ಅವನು ಕೂಡ ಶೂದ್ರ ಸಮೂಹದಿಂದ ಬಂದಂಥ ಡಾಕ್ಟರ್ ರಾಜ್ಕುಮಾರ್ ಕನಕದಾಸರ ಕನಕದಾಸರಾಗಿ, ಕಾಳಿದಾಸನಾಗಿ, ಪುರಂದರದಾಸರಾಗಿ, ಓಹ್ ಎಂತೆಂಥ ನಟ ಅವನು. ಆ ಅಂಥ ನಟ ಈ ಕನ್ನಡ ನಾಡಿನಲ್ಲಿ ಮತ್ತೆ ಹುಟ್ಟು ಬರೋದಿಲ್ಲ ಮನಸ್ಸು. ಆ ಅಂತಹ ಡಾಕ್ಟರ್ ರಾಜ್ಕುಮಾರ್ ಈ ಕಾಳಿದಾಸನನ್ನು ಬಹಳ ಸಾಮಾನ್ಯ ಜನರಿಗೆ, ಬಹಳ ಸಾಮಾನ್ಯನಾಗಿ ಅವರಿಗೆ ಪರಿಚಯ ಮಾಡ್ತಾ ಹೋದಂಥವನು ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರೇ ನಮ್ಮ ದೊಡ್ಡಗೌಡರು ಹೇಳಿದ್ರಲ್ಲ ಕಾಡಿನಲ್ಲಿ ಮೊದಲು ಒಂದು ಕನಕದಾಸರ ವಿಗ್ರಹ ಇಟ್ಟಿದ್ದು ಡಾಕ್ಟರ್ ನಂದೀಶ್ ಅವರು, ಇದೇ ಡಾಕ್ಟರ್ ರಾಜ್ಕುಮಾರ್ ಹೋಗಿ ಸ್ಥಾಪನೆ ಮಾಡಿ ಬಂದಂಥದ್ದು ಆ ಕಾಲಕ್ಕೆ. ಸೊ ಹಾಗಾಗಿ ಸ್ನೇಹಿತರೆ, ಇವತ್ತು ಯಾಕೆಂದರೆ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಚಿಂತನಶೀಲರು ಸಾಹಿತಿಗಳು ಆದಂಥ ಸನ್ಮಾನ್ಯ ಶ್ರೀ ನಾರಾಯಣ್ ಘಟ್ಟ ಅವರು ಇಲ್ಲಿಗೆ ಬಂದಿದ್ದಾರೆ. ಅವರು ಮಾತಾಡ್ತಾರೆ. ನಮ್ಮ ಊರಿಂದನೂ ಕೂಡ ಬಹಳ ಜನ ಸ್ನೇಹಿತರು, ಅಣ್ತಮ್ಮಗಳು, ನೆಂಟರು, ಇಷ್ಟರು ಎಲ್ಲ ಕೂಡ ಬಂದಿದ್ದೀರಿ. ನಾನು ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ದೇವರಾಜ್ ಅವರು ಕೂಡ ಅವರು ಚೀಫ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದವರು. ನಮ್ಮ ಹೆಗ್ಡೆ ಕೂಡ ಈಗ ಚೀಫ್ ಇಂಜಿನಿಯರ್ ಇದ್ದಾರೆ. ಇನ್ನೊಬ್ಬರು ಹುಣಸೂರಿನವರು, ನಮ್ಮ ಅಳಿಯಾನು ಚೀಫ್ ಇಂಜಿನಿಯರ್ ಈಗ ಅವರು. ಹುಣಸೂರಿನವರು ನೋಡಿ, ಇಬ್ಬರು ಚೀಫ್ ಇಂಜಿನಿಯರ್, ಅದು ಕಲ್ಕುಣ್ಕಿಯವರು ಇಬ್ಬರು ಇದ್ದಾರೆ ಚೀಫ್ ಇಂಜಿನಿಯರ್. ನಾನು ಒಂದು ತಮ್ಮಲ್ಲಿ ವಿನಂತಿ ಮಾಡುವಂಥದ್ದು, ನಾನು ಶೇಕ್ಸ್ಪಿಯರ್ ಊರಿಗೆ ಹೋಗಿದ್ದೆ. ನಾನು ಅವರ ಊರ ಹೆಸರು ಸ್ಟಾರ್ಟ್ಫೋರ್ಡ್ ಅಪಾನ್ ಎ ವ್ಯಾನ್. ಅಂದರೆ ಅಪಾನ್ ಅಪಾನ್ ಎ ವ್ಯಾನ್ ಅಂದರೆ ಎ ವ್ಯಾನ್ ಅದು ಒಂದು ನದಿ. ಆ ನದಿಯ ಮೇಲೆ ಸ್ಟಾಫೋರ್ಡ್ ಊರಿದೆ, ಶೇಕ್ಸ್ಪಿಯರ್ನ ಊರು. ಶೇಕ್ಸ್ಪಿಯರ್ ಸತ್ತು ನಾನೂರ ಐವತ್ತು ವರ್ಷಗಳು ಕಳೆದರೂ ಕೂಡ ಶೇಕ್ಸ್ಪಿಯರ್ನು ಜನಮಾನಸದಲ್ಲಿ ಮಾನಸದ ಮಾಸದಂತೆ ನೋಡ್ಕೊಂಡಿದ್ದಾರೆ ಇಂಗ್ಲೆಂಡ್ನವರು. ಅಲ್ಲಿ ಒಂದು ವಾರಗಳ ಕಾಲ ಮಕ್ಕಳೆಲ್ಲ ಶೇಕ್ಸ್ಪಿಯರ್ ಥರ ಡ್ರೆಸ್ ಹಾಕೊಂಡು ತಿರುಗ್ತಿರ್ತಾರೆ, ಜನ ಎಲ್ಲ ಶೇಕ್ಸ್ಪಿಯರ್ ಥರ ಡ್ರೆಸ್ ಹಾಕೊಂಡು ತಿರುಗ್ತಿರ್ತಾರೆ. ಅಲ್ಲಿ ನೀವು ಯಾತ್ರ ಮೇಲೆ ನೋಡ್ರಿ, ಅಲ್ಲಿ ನೀವು ಗಾಡಿನೋ ಕಾರು ಮತ್ತೊಂದು ನೀವು ಕುಡಿಯೋ ಬಟ್ಲುಗಳು ಮತ್ತು ಅಲ್ಲಿ ಯಾವುದು ಕಾಫಿ ಟೀ ಶಾಪಲ್ಲೋ ನೀವೆಲ್ಲಿ ನೋಡ್ರಿ Shakespeare photos, Shakespeare Shakespeare Shakespeare.
ಅಂಥದ್ದೊಂದು ಕಾರ್ಯಕ್ರಮವನ್ನು ಡಾಕ್ಟರ್ ಆರ್ ನಾಗರಾಜ್ ಅವರೇ ನಾವು ಬಹಳ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಮಾಡಬೇಕಾಯಿತು. ಬೆಂಗ್ ಅದು ನಮ್ಮ ಅಶೋಕ ಹೋಟ್ಲ್ ಪಕ್ಕ ನಮ್ಮ ಕಲಾ ಇದಿದೆ, ಅವ್ರನ್ನೆಲ್ಲ ಉಪಯೋಗ ಮಾಡಿಕೊಂಡು ಬಹಳ ಸೊಗಸಾಗಿ ಬೀದಿಯಲ್ಲೇ ಬೀದಿಯಲ್ಲೇ ಬೀದಿ ಹೌದು, ಎಲ್ಲಿ ನೋಡಿದ್ರೂ ಕೂಡ ಈ ಮಕ್ಕಳು ಗಿಕ್ಕಳೆಲ್ಲ ಹೇಗೆ ನಾವು ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಕೃಷ್ಣನ ವೇಷ ಹಾಕಿ ಮಕ್ಕಳೆಲ್ಲ ಬೀದಿ ಬೀದಿಯಲ್ಲಿ ಓಡಾಡ್ತಾ ಇರ್ತಾರೆ, ಅದೇ ರೀತಿಯಲ್ಲಿ ಕಾಳಿದಾಸನ ಒಂದು ಒಂದು ಪರ್ಟಿಕ್ಯುಲರ್ ಡೇ ಯಾವತ್ತು ಏನು ಅಂತ ಹೇಳಿ ಕಾಳಿದಾಸನ ಡ್ರೆಸ್ ಹಾಕ್ಕೊಂಡು ಅವನ ಆಸ್ಥಾನದಲ್ಲಿ ಭೋಜರಾಜ, ಒಬ್ಬೊಬ್ಬ ಏನು ಭೋಜರಾಜ ಅಂದರೆ ಹುಡುಗಾಟವೇ, ಭೋಜರಾಜನೇ ದೊಡ್ಡ ಮಹಾಪಂಡಿತ, ರಾಜ, ಸಾಹಿತಿ, ಏನೆಲ್ಲ ಇಲ್ಲ. ಅಂತಹ ಭೋಜರಾಜ ಭೋಜರಾಜನೇ ಕಾಳಿದಾಸನನ್ನು ತನ್ನ ಆಸ್ಥಾನ ವಿದ್ವಾನ್ ಮಾಡಿ ಇಟ್ಕೋತಾನೆ ಅಂತ ಅಂತಂದರೆ ಈ ಕಾಳಿದಾಸನ ಸಾಹಿತ್ಯದ ಮೆರುಗು, ಅಕ್ಷರದ ತಾಕತ್ತು ಎಷ್ಟಿತ್ತು ಗೊತ್ತು. ಮಹಾಕಾಳಿ ಆಶೀರ್ವಾದದಿಂದ ಅವನಿಗೆ ಆಗಿತ್ತು. ಸೊ ಹಾಗಾಗಿ ಇಂಥ ಒಂದು ಕಾರ್ಯಕ್ರಮನ ದಯಮಾಡಿ ನಮ್ಮ ಈ ಸಂಸ್ಥೆ, ನಮ್ಮ ಕಾಳಿದಾಸ ಸಂಸ್ಥೆ ಇದನ್ನು ಮಾಡಿದ್ರೆ ಭಾಳ ತುಂಬ ಅನುಕೂಲ ಆಗ್ತದೆ. ಅದಕ್ಕೆ ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಒಂದು ನೀಟಾಗಿ ರೂಪುರೇಷೆ ಮಾಡಿ ಒಂದು ಸಾರಿ ಒಂದು ಟ್ರಯಲ್ ಮಾಡೋಣ ಅಂತಕ್ಕಂಥದ್ದನ್ನು ಕೂಡ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಬಹಳ ಸಂತೋಷ. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಹೆಗಡೆಯವರು, ಏಕೆ ಅಂತಂದರೆ ಹೆಗಡೆಯವರ ಮಾವ ಮಲ್ಲಯ್ಯನವರು, ಲಲಿತಮ್ಮ, ನಮ್ಮ ಹೆಣ್ಮಕ್ಳು ಎಲ್ಲ ಪಾಪ ನಮ್ಮ ನಮ್ಮ ಅಣ್ಣ ತಮ್ಮಂದಿರು ಮತ್ತೆಲ್ಲ ಸ್ನೇಹಿತರು, ಬಂಧು ಬಳಗ ಎಲ್ಲರೂ ಕೂಡ ಬಂದಿದ್ದೀರಿ ಇವತ್ತು. ಬಹಳ ಸಂತೋಷ ಆಯಿತು. ನಾನು ಅದಕ್ಕೂ ನನ್ನ ಹೆಗಡೆ ಹೆಗಡೆಗೆ ನಾನು ರಾತ್ರಿ ಫೋನ್ ಮಾಡಿದೆ, Hegde so I am in the hospital, anyhow I will come ಅಂತಂತಂತ ಹೇಳಿ. ಏಕೆಂತಂದರೆ ಕೆಲವರಿಗೆ ಬಿ ಪಿ ಸದಾ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಈ ನಮ್ಮ ರಾಜಕಾರಣಿಗಳಿಗೆ ಇದಕ್ಕಿದ್ದಂಗೆ ಹೆಚ್ಚು ಕಡಿಮೆ ಆಗ್ಬಿಡ್ತದೆ ಅದಕ್ಕೋಸ್ಕರ. ಹಾಗಾಗಿ ಎನಿಹೌ ಇವತ್ತಿನ ಕಾರ್ಯಕ್ರಮ, ಈ ಯಲಹಂಕದಲ್ಲಿ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಬಹಳ ಅತ್ಯಂತ ಅಚ್ಚುಕಟ್ಟಾಗಿ ನಮ್ಮೆಲ್ಲ ಸರ್ಕಾರದ ಹಿರಿಯ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು, ಕುಟುಂಬ, ಬಂಧು ಬಾಂಧವರು, ಸಾಹಿತಿಗಳು, ಮಾಧ್ಯಮದ ಸ್ನೇಹಿತರು ಮತ್ತೆಲ್ಲರೂ ಕೂಡ ಅತ್ಯಂತ ಸಂತೋಷ, ಸಂಭ್ರಮ, ಸಡಗರಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಇದನ್ನು ಇವತ್ತಿನ ದಿವಸ ಮೇಘದೂತ, ಕಾಳಿದಾಸನ ಮೇಘದೂತ ಲೋಕಾರ್ಪಣೆಯಾಯಿತು. ಶುಭಾಶಯದ ಶುಭಕಾಮನೆಗಳು. ನಮಸ್ಕಾರ.